ತಮ್ ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ಆಶಾ ಕೃಷ್ಣ ಸರ್.
ಆಶಾ ಅವರೇ, ಎಚ್ ಎಚ್ ಏಟ್ ಮಾಡ್ಕೊಂಡ್ರೆ ನಿಮ್ಗೆ ಸ್ಟಮಕ್ ಮೇಲ್ಗಡೆ ಮಾತ್ರ ಕೂಲ್ ಆಗೋದು, ಕೆಳಗಡೆ ಆಗಲ್ಲ.
ನಮಸ್ತೆ ಅಲ್ಲ ಅಲ್ಲ, ಆ, ನನ್ ನನ್ಗೆ ಅರ್ಥ ಆಯ್ತು ಸರ್. ಈಗ ಹಾರ್ಟ್ ಹಾರ್ಟ್ದು ರೈಸ್ ಯಾಂಗ್ ಎನರ್ಜಿ ಜಾಸ್ತಿ ಇದ್ದಾಗ ಯಾವ್ದು ಮತ್ತೆ ಇನ್ ಎನರ್ಜಿ ಜಾಸ್ತಿ ಇದ್ದಾಗ ಯಾವ್ದು ಅಂತ ಅರ್ಥ ಆಯ್ತು. ಅದೇ ತರ ಸ್ಟಮಕ್ದು ಹೀಟ್ ನಾವು ನಾವು ಮ- ನಮ್ದನ್ನ ಮಾಡ್ಕೊಂಡಾಗ ಪ್ರೆಸ್ ಮಾಡ್ಕೊಂಡ್ಮೇಲೆ ಹೀಟ್ ಬೇಗ ಆಗುತ್ತೆ ನಮ್ಗೆ. ಆಗ ಅದನ್ನ ಕೋಲ್ಡ್ ಮಾಡ್ಕೊಳ್ಳೋದಿಕ್ಕೆ ಏನ್ ಮಾಡ್ಕೋಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಹೌದು. ಕೋಲ್ಡ್ ಮಾಡೋದಕ್ಕೆ ಒಂದು ಎಸ್ ಪಿ ಸಿಕ್ಸ್ ವರ್ಕ್ ಆಗುತ್ತೆ.
ಹ್ಮ್.
ಎರಡ್ ಎರಡನೇದು ಇವತ್ತು ತೋರಿಸ್ತಾ ಇದೆ ನೋಡಿ, ಈ ಪಾಯಿಂಟ್ ವರ್ಕ್ ಆಗುತ್ತೆ.
ಓ ಓ okay sir, okay.
ಕಾಣಿಸ್ತಿದೆನಾ?
K ten.
This is the K ten.
Okay sir, okay.
ಇದು ಯಾವ ರೇಂಜ್ ಮಾಡುತ್ತೆ ಅಂದ್ರೆ,
ಹ್ಮ್.
ಕೆಲವ್ರಿಗೆ ಬಾಡಿ ಹೀಟ್ ಇರೋರಿಗೆ, ಎಸ್ಪೆಷಲಿ ಕೋಲ್ಡ್ ಇರೋರಿಗೆ ಮಾಡ್ಕೊಂಬಿಟ್ರೆ ಯಾಕಪ್ಪ ಮಾಡ್ಕೊಂಡೆ ಅನ್ಸುತ್ತೆ, ಫುಲ್ ಚಳಿ ಆಗ್ಬಿಡ್ತೈತೆ.
ಹ್ಮ್. ಓಕೆ.
ಒನ್ ಟೈಮ್ ಮಾತ್ರ ಮಾಡ್ಬೇಕು ಮೇಡಮ್, ತುಂಬಾ ಕೋಲ್ಡ್ ಆಗ್ಬಿಡುತ್ತೆ.
ಹಾ.
ಒಂದ್ಸತಿ ಮಾಡಿ ವೇಟ್ ಮಾಡಿ.